ಆಚಾರ್ಯ Chanakya ರಾಜನೀತಿ ತಜ್ಞನಾಗಿ ಮಾತ್ರವಲ್ಲದೆ ಮಹಾನ್ ತತ್ವಜ್ಞಾನಿಯಾಗಿಯೂ ಉತ್ತಮ ಖ್ಯಾತಿಯನ್ನು ಹೊಂದಿದವನು. ಚಾಣಕ್ಯ ನೀತಿ ಹೆಸರಿನಲ್ಲಿ ಅವರ ಬೋಧನೆಗಳು ಇಂದಿಗೂ ಜನರಿಗೆ ಮಾರ್ಗದರ್ಶನವನ್ನ ನೀಡ್ತಿವೆ. ಜೀವನವನ್ನ ಹೇಗೆ ಅರ್ಥ ಮಾಡಿಕೊಳ್ಬೇಕು, ಮಾನವರೊಂದಿಗೆ ಹೇಗೆ ವ್ಯವಹರಿಸಬೇಕು ಮತ್ತು ರಾಜ್ಯವನ್ನ ಹೇಗೆ ಆಳಬೇಕು ಎಂಬುದರ ಕುರಿತು ಅವರ ನೀತಿಯು ಉತ್ತಮ ಆಗಿರ್ತಿತ್ತು. ಈಗಲೂ ಸಾಕಷ್ಟು ಜನ ಈ ಚಾಣಕ್ಯನ ನೀತಿಯನ್ನ ಅನುಸರಿಸ್ತಾರೆ, ಬೋಧನೆ ಮಾಡ್ತಾರೆ. ಇನ್ನು ಆಚಾರ್ಯ ಚಾಣಕ್ಯ ಕ್ರಿಸ್ತಪೂರ್ವ 4ನೇ ಶತಮಾನದಲ್ಲಿ ವಾಸ ಮಾಡ್ತಿದ್ದ ಒಬ್ಬ ಪ್ರಸಿದ್ಧ ಪ್ರಾಚೀನ ಭಾರತೀಯ ಶಿಕ್ಷಕ, ತತ್ವಜ್ಞಾನಿ ಮತ್ತು ರಾಜಕಾರಣಿ. ಹಾಗಿದ್ರೆ ಈ ಚಾಣಕ್ಯನ ಜ್ಞಾನದ ಬಗ್ಗೆ ನೀವು ಕೇಳಿದ್ದೀರಾ? ಆದರೆ ಅವರ ಸಾವು ಹೇಗಾಯ್ತು ಅನ್ನೋದು ನಿಮಗೆ ಗೊತ್ತಾ? ಗೊತ್ತಿಲ್ಲ ಅಂದ್ರೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ತತ್ವಜ್ಞಾನಿ ಚಾಣಕ್ಯನ ಸಾವಿನ ಬಗ್ಗೆ ಸಾಕಷ್ಟು ಕಥೆಗಳಿವೆ. ಕೆಲವರ ಪ್ರಕಾರ ಅವರಿಗೆ ವಯಸ್ಸಾಗಿ ಸಹಜ ಸಾವು ಕಂಡರು ಅಂತ ಹೇಳ್ತಾರೆ. ಇನ್ನು ಕೆಲವರ ಪ್ರಕಾರ ತನ್ನ ಶಿಷ್ಯ ಚಂದ್ರಗುಪ್ತ ಮೌರ್ಯನಂತೆಯೇ ಅವರು ಕೂಡ ಸಲ್ಲೇಖನ ವ್ರತ ತೆಗೆದುಕೊಂಡು ಮರಣವನ್ನ ಒಪ್ಪಿದ್ರು ಅಂತ ಹೇಳ್ತಾರೆ. ವಿಷ ತೆಗೆದುಕೊಂಡು ಸತ್ರು ಅಂತ ಇನ್ನು ಕೆಲವರು ಹೇಳಿದ್ರೆ, ಇತಿಹಾಸಕಾರರು ಯಾರೋ ವೈರಿಗಳು ವಿಷ ನೀಡಿ ಅವರನ್ನ ಸಾಯಿಸಿದ್ರು ಎಂದು ಹೇಳುವವರು ಇದ್ದಾರೆ. ಯಾಕಂದ್ರೆ ಚಾಣಕ್ಯನಿಗೆ ಸಾಕಷ್ಟು ಶತ್ರುಗಳಿದ್ರು. ಹೀಗಾಗಿ ಚಾಣಕ್ಯನ ಸಾವಿನ ಬಗ್ಗೆ ಸಾಕಷ್ಟು ಕಥೆಗಳು ನಮಗೆ ಸಿಗ್ತಾ ಹೋಗ್ತವೆ. ಸಾಕಷ್ಟು ಕಥೆಗಳ ನಡುವೆ ಜನಪ್ರಿಯವಾದ ಒಂದು ಕಥೆ ಇದೆ, ಅದನ್ನ ನಿಮಗೆ ಹೇಳ್ತಾ ಹೋಗ್ತೀನಿ ಬನ್ನಿ. ಚಂದ್ರಗುಪ್ತ ಮೌರ್ಯನನ್ನ ಪಟ್ಟಕ್ಕೇರಿಸಿದ ಬಳಿಕ ಚಂದ್ರಗುಪ್ತನ ಮಂತ್ರಿಯನ್ನಾಗಿಸಿ ಚಾಣಕ್ಯ ವಾನಪ್ರಸ್ಥಕ್ಕೆ ಹೊರಟು ಬಿಟ್ರು. ಚಾಣಕ್ಯರ ಬಗ್ಗೆ ಅನೇಕರಿಗೆ ಕ್ರೋಧವಿತ್ತು. ಅವರ ಕೆಲವು ಶಿಷ್ಯರು ಕೂಡ ಸೇರಿದಂತೆ ಅವರ ಶಕ್ತಿ ಮತ್ತು ಪ್ರಭಾವದ ಬಗ್ಗೆ ಅಸೂಯೆ ಹೊಂದಿದ್ರು. ಈ ವಿದ್ಯಾರ್ಥಿಗಳಲ್ಲಿ ಒಬ್ಬನಾದ ಸುಬಂಧು ಚಾಣಕ್ಯರ ಮೇಲೆ ಸೇಡು ತೀರಿಸಿಕೊಳ್ಳಲು ಬಯಸಿದ ಮತ್ತು ಅವರನ್ನ ಕೊಲ್ಬೇಕು ಅಂತ ಪ್ಲಾನ್ ಮಾಡಿದ್ದ. ಚಾಣಕ್ಯ ನಿಧಿಯನ್ನ ಬಚ್ಚಿಟ್ಟಿದ್ದಾರೆ ಎಂದು ಸುಬಂಧು ತಿಳಿದುಕೊಂಡ. ಈ ನಿಧಿಯನ್ನ ಹುಡುಕುವಂತೆ ಅವರು ರಾಜನ ಬಳಿ ಕೇಳಿಕೊಂಡ. ಇದರ ನಡುವೆ ಈ ದಂಡಯಾತ್ರೆಯನ್ನ ಮುನ್ನಡೆಸಲು ಚಾಣಕ್ಯರಿಗೆ ಆದೇಶ ನೀಡಲಾಯಿತು. ಈ ನಡುವೆ ಚಾಣಕ್ಯನಿಗೆ ಸುಬಂಧುವಿನ ಪ್ಲಾನ್ ಬಗ್ಗೆ ಗೊತ್ತಾಗಿತ್ತು. ಇವ್ರು ನನ್ನ ಸಾಯಿಸ್ತಾನೆ ಅನ್ನೋದ್ರ ಬಗ್ಗೆ ಗೊತ್ತಿತ್ತು ಅವನಿಗೆ. ಪ್ರಯಾಣದ ಸಮಯದಲ್ಲಿ ಚಾಣಕ್ಯ ಅಸ್ವಸ್ಥನಂತೆ ನಟನೆ ಮಾಡ್ತಾನೆ. ತನಗಾಗಿ ಸ್ವಲ್ಪ ಆಹಾರವನ್ನ ತಯಾರಿಸಲು ಕೇಳ್ತಾನೆ. ಆಗ ಅವರು ನೀಡಿದ ವಿಷಪೂರಿತ ಆಹಾರವನ್ನ ಸೇವಿಸಿದ. ಅದನ್ನು ತಿಂದ್ರೆ ತಾನು ಸಾಯ್ತೀನಿ ಅನ್ನೋದು ಚಾಣಕ್ಯನಿಗೆ ಗೊತ್ತಿತ್ತು. ಆದರೂ ಅವನಿಗೆ ತನ್ನ ಜೀವಕ್ಕಿಂತ ಶಿಷ್ಯನಾದ ಚಂದ್ರಗುಪ್ತನ ಜೀವಿತ ಹಾಗೂ ರಾಜ್ಯದ ಹಿತವೇ ಮುಖ್ಯವಾಗಿತ್ತು. ಹೀಗಾಗಿ ಆ ಆಹಾರವನ್ನು ಅವನು ಸೇವನೆ ಮಾಡ್ತಾನೆ. ಹೀಗಾಗಿ ಅವನು ತನ್ನ ಕಾವಲುಗಾರರಿಗೆ ಚಂದ್ರಗುಪ್ತನನ್ನು ರಕ್ಷಿಸಲು ಮತ್ತು ಮೌರ್ಯ ಸಾಮ್ರಾಜ್ಯಕ್ಕೆ ಸಮರ್ಪಣಾ ಭಾವದಿಂದ ಸೇವೆ ಸಲ್ಲಿಸಲು ಹೇಳಿ ತಾನು ಮೃತನಾಗ್ತಾನೆ. ಚಾಣಕ್ಯನು ಪಾಕಿಸ್ತಾನದಲ್ಲಿರುವ ತಕ್ಷಶಿಲಾದಲ್ಲಿ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸ್ತಾನೆ. ಅವನನ್ನ ವಿಷ್ಣುಗುಪ್ತ ಅಥವಾ ಕೌಟಿಲ್ಯ ಎಂದು ಕರೆಯಲಾಗ್ತಿತ್ತು. ಆತ ಅಸಾಧಾರಣ ಬುದ್ಧಿವಂತಿಕೆ ಮತ್ತು ತೀಕ್ಷ್ಣ ಬುದ್ಧಿಗೆ ಹೆಸರುವಾಸಿಯಾಗಿದ್ದ.
ಚಾಣಕ್ಯನು ಚಂದ್ರಗುಪ್ತ ಮೌರ್ಯನಿಗೆ ಪ್ರಮುಖ ಸಲಹೆಗಾರ ಮತ್ತು ಮಾರ್ಗದರ್ಶನಾಗಿದ್ದ. ನಂದ ರಾಜವಂಶವನ್ನ ಉರುಳಿಸಲು ಮತ್ತು ಮೌರ್ಯ ಸಾಮ್ರಾಜ್ಯವನ್ನ ಸ್ಥಾಪಿಸಲು ಸಹಾಯ ಮಾಡಿದ. ಹೀಗೆ ಚಾಣಕ್ಯ ಜಗತ್ ಪ್ರಸಿದ್ಧಿಯಾಗಿದ್ದು ಈತನ ನೀತಿಗೆ ಈಗಲೂ ಜನ ತಲೆಬಾಗ್ತಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.